ಗುಡ್ ಮಾರ್ನಿಂಗ್ ಮಕ್ಕಳೇ, ಎಲ್ಲರಿಗೂ ಇವತ್ತಿನ ಒಂದು ಗಣಿತದ ಕ್ಲಾಸಿಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಾವು ಮಧ್ಯಾಂಕ ಎಂಬ ವಿಷಯವನ್ನು ಚರ್ಚೆ ಮಾಡೋಣ ಅಂತ. ಮಧ್ಯಾಂಕ ಇದಕ್ಕೆ ಇಂಗ್ಲಿಷ್ನಲ್ಲಿ Median ಅಂತ ಕರೀತಾರೆ, ಹೌದಾ? ಸೊ ಮಧ್ಯಾಂಕ ಅಂದ್ರೆ ಏನು? ಮಧ್ಯಾಂಕ ಅಂದ್ರೆ ಇದಕ್ಕೆ ನಾವು ಏನಂತ ಹೇಳ್ತೀವಿ ಹೇಳಿ ನೋಡೋಣ. ಇದಕ್ಕೆ ನಾವು ಮಧ್ಯದಲ್ಲಿ ಇರುವಂತ ಒಂದು ಮೌಲ್ಯ ಅಂತ ಹೇಳ್ತೀವಿ. ಈಗ ಒಂದು ದತ್ತಾಂಶದಲ್ಲಿ ಹಲವಾರು ಸಂಖ್ಯೆಗಳಿರ್ತವೆ, ಹೌದೋ ಇಲ್ಲೋ? ಆ ಒಂದು ಸಂಖ್ಯೆಗಳು ನಮ್ಗೆ ಒಂದು ವಸ್ತುವಿನ ಬಗ್ಗೆ ಅಥವಾ ಒಂದು ವಿಷಯ ಬಗ್ಗೆ ನಮ್ಗೆ ಸೂಚನೆ ಕೊಡ್ತಿರ್ತದೆ. ಅದ್ರಲ್ಲಿ ಇರುವಂತ ಒಂದು ಮಧ್ಯದ ಮೌಲ್ಯ ನಮ್ಗೆ ಏನ್ ಮಾಡುತ್ತೆ? ಮಧ್ಯಾಂಕ ಅಂತ ನಾವು ಅದಕ್ಕೆ ಹೇಳ್ಬೋದು. ಇದು ಎಲ್ಲಿ ನಮ್ಗೆ ಉಪಯೋಗ ಆಗುತ್ತೆ ಅಥವಾ ನಾವು ಇದನ್ನ ಯಾವ ಯಾಕೆ ಬಳಸ್ತೀವಿ ಅಂತಂತಂದ್ರೆ, ಈಗ ಆ ನಾನ್ ನಿಮ್ಗೆ ಇಲ್ಲಿ ಒಂದು ಉದಾಹರಣೆ ಕೊಡ್ತೀನಂತೆ. ನಮ್ಗೆ ಗೊತ್ತು, ನಮ್ಮ ಶಾಲಾ ಕಾಲೇಜುಗಳಲ್ಲಿ ನಾವ್ ಏನ್ ಮಾಡ್ತೀವಿ, ಸ್ಟೂಡೆಂಟ್ಸ್ ಅನ್ನ, ಮಕ್ಕಳಿಗೆ ಅಂದ್ರೆ ನಿಮ್ಗೆಲ್ಲರಿಗೂ ಗ್ರೂಪ್ ನಲ್ಲಿ ಡಿವೈಡ್ ಮಾಡುವಂತ ಒಂದು ಆ ಏನಂತಾರೆ ರೂಢಿ ನಮ್ಗೆಲ್ಲರಿಗೂ ಇರುತ್ತೆ, ಹೌದಾ ಇಲ್ವೋ? ಸೊ ಈಗ ನಾನು ಏನ್ ಮಾಡ್ತೀನಿ, ಫಾರ್ ಎಕ್ಸಾಂಪಲ್ ಹತ್ ಒಂದು ಒಂಬತ್ತು ಜನ ಸ್ಟೂಡೆಂಟ್ಸ್ ಇದ್ದಾರೆ ನನ್ ಕಡೆ, ಹೌದಾ? ಒಂಬತ್ತು ಜನ ಸ್ಟೂಡೆಂಟ್ಸ್ ಇದ್ದಾರೆ. ನಾನೀಗ ಏನ್ ಮಾಡ್ತೀನಿ, ಅವರಿಗೆ ಗ್ರೂಪ್ ಅಲ್ಲಿ ಡಿವೈಡ್ ಮಾಡ್ತೀನಿ, ಹೌದಾ ಇಲ್ಲೋ? ಹೌದಾ? ಗ್ರೂಪ್ ಅಲ್ಲಿ ಡಿವೈಡ್ ಮಾಡ್ತೀನಿ, ಹೌದಾ? ಒಂಬತ್ತು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಅವರಿಗೆ ಏನ್ ಮಾಡ್ತೀನಿ ನಾನು ಇಲ್ಲಿ, ಆ ನಾನು ಇಲ್ಲಿಗೆ ಬರೀತೀನಿ, ಒಂಬತ್ತು ಸ್ಟೂಡೆಂಟ್ಸಿನ ಒಂದು ಹೈಟ್ಸ್ ಇದಾವೆ. ಓಕೆ, ಯಾವ್ದಾರೆ ಒಂದು ದತ್ತಾಂಶ ಬೇಕಲ್ಲ ನಮ್ಗೆ, ಹೈಟ್ಸ್ ಇದಾವೆ. ಸೊ ಅದಕ್ಕೆ ಇದನ್ನ ಇಲ್ಲಿಗೆ ಬರಿತೀನಂತೆ. ಹೌದಾ? ಅವರು ಎಷ್ಟ್ ಎತ್ತರ ಇದಾರ ಅಂತ ನನ್ ಕಡೆ ಏನಿದೆ ಈಗ ಡೇಟಾ ಇದೆ, ದತ್ತಾಂಶ ಇದೆ, ಹೌದಾ? ಸೊ ಅದು ಅದ್ರ ಬಗ್ಗೆ ನಾನು ಇಲ್ಲಿ ಏನು ಬರಿಲಿಕತ್ತೀನಿ, ಅವ್ರ ಹೈಟ್ಸ್ ನ ಬರಿಲಿಕತ್ತೀನಿ. ನೋಡ್ರಿ ಎಷ್ಟಾದು, ಮೂರು, ಏಳು ಜನ ಆದ್ರು, ಎಂಟು, ಒಂಬತ್ತು. ಈಗ ನನಗೇನ್ ಬೇಕಾಗಿದೆ, ಇದ್ರಲ್ಲಿ ಮಧ್ಯದಲ್ಲಿ ಇರುವಂತ ಒಂದು ಸ್ಟೂಡೆಂಟ್ ಯಾವ್ದು ಅಂದ್ರೆ ಮಧ್ಯದಲ್ಲಿ ಇರುವಂತಹ ಒಂದು ಮಗ ಮಗು ಯಾವ್ದು. ಈಗ ಮ- ಮಧ್ಯದಲ್ಲಿ ಇರುವಂತಹ ಒಂದು ಮಗು ಯಾಕೆ ಬೇಕು ಅಂತಂದ್ರೆ ನನಗೆ ಅದ್ರ ಬೇಸಿಸ್ ಮೇಲೆ ನಾನು ಏನ್ ಮಾಡ್ತೀನಿ, ಆ ಗ್ರೂಪ್ಸ್ನ ನೀಟಾಗಿ ಎರಡರಲ್ಲಿ ನಾನು ಎರಡು ಗ್ರೂಪ್ನಲ್ಲಿ ಏನ್ ಮಾಡ್ಬಿಡ್ತೀನಿ, ಗುಂಪ್ನಲ್ಲಿ ಡಿವೈಡ್ ಮಾಡ್ಬಿಡ್ತೀನಿ. ಅಗದಿ ಒಂದು ಗುಂಪಿನಲ್ಲಿ ಯಾರು ಕಡಿಮೆ ಹೈಟ್ ದವ್ರು ಇದಾರ, ಒಂದ್ ಗುಂಪಿನಲ್ಲಿ ಯಾರು ಹೆಚ್ಚಿಗೆ ಹೈಟ್ ಇದ್ದವ್ರು ಇದಾರ, ಈ ರೀತಿ ಎರಡು ಗುಂಪಲ್ಲಿ ಡಿವೈಡ್ ಮಾಡ್ಬಿಡ್ತೀನಿ. ಸೊ ಈಗ ಏನ್ ಮಾಡ್ತೀನಿ, ಇದನ್ನ ಮೊದ್ಲಿಗೆ ಒಂದು ಏರಿಕೆ ಕ್ರಮದಲ್ಲಿ ಜೋಡಣೆ ಮಾಡ್ಕೊಂಡ್ಬಿಡ್ತೀನಿ ಅಂತ, ಹೌದಾ? ಸೊ ಅತಿಯಾದ ಚಿಕ್ಕ ಸಂಖ್ಯೆ ಆದ ನೂರ ಆರೇ ಐತಿ, ನಂತರ ನೂರ ಹತ್ತು, ಹೌದಾ?
ನೂರ ಹತ್ತು ಎರಡ್ ಸತೆ ಬಂದಿದೆ. ನಂತರ ನೂರ ಹತ್ತಾದ್ಮೇಲೆ ನೂರ ಹನ್ನೆರಡು, ನೂರ ಹದಿನೈದು, ನೂರ ಹದಿನೇಳು, ಹೌದಾ? ನಂತರ ನೂರ ಇಪ್ಪತ್ತು, ನೂರ ಇಪ್ಪತ್ಮೂರು, ನೂರ ಇಪ್ಪತ್ತೈದು ಆದು. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಸಂಖ್ಯೆಗಳು ಅಥವಾ ಒಂಬತ್ತು ಹೈಟ್ಸ್ ಆದು. ಈಗ ನಾನು ಏನ್ ಮಾಡ್ತೀನಿ, ಇದರಲ್ಲಿ ಮಧ್ಯದಲ್ಲಿ ಇರುವಂತದ್ದು ಯಾವುದು? ಎರಡು. ಸೊ ಮಧ್ಯದಲ್ಲಿರುವುದು ಯಾವುದು? ನೂರ ಹದಿನೈದು. ಸೊ ಈ ಒಂದು ಸಂಖ್ಯೆಗೆ ನಾವ್ ಏನಂತ ಕರಿತೀವಿ? ಮಧ್ಯಾಂಕ ಅಂತ ಕರಿತೀವಿ. ಇದರಿಂದ ನಮ್ಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಹೇಳ್ರಿ ಮಕ್ಕಳೇ? ನಾವು ಇದೇನ್ ಹೈಟ್ ಅನ್ನ ತಗೊಂಡಿದ್ದಲ್ಲ, ಮಕ್ಕಳ ಹೈಟ್ ಅಲ್ಲಿ ತಗೊಂಡಿದ್ರೆ ಒಂದು ಗುಂಪಿನಲ್ಲಿ ಚಿಕ್ಕ ಹೈಟ್ ಇರುವವರು, ಹೌದಾ? ಈ ಕಡೆ ದೊಡ್ಡ ಹೈಟ್ ಅಥವಾ ಹೆಚ್ಚಿಗೆ ಹೈಟ್ ಇರುವಂತ ಒಂದು ಮಕ್ಕಳಿಗೆ ಒಂದು ಗುಂಪು ಮಾಡಿದೆ, ಹೌದಾ ಇಲ್ಲ? ಈ ರೀತಿ ನಮ್ಗೆ ಹಲವಾರು ವಿಷಯಗಳಲ್ಲಿ ಏನಾಗುತ್ತೆ, ಮಧ್ಯಾಂಕ ನಮ್ಗೆ ದಿನನಿತ್ಯ ಕೆಲ್ಸದಲ್ಲೂ ಬಳಕೆ ಆಗುತ್ತೆ, ಹೌದಾ ಇಲ್ಲೋ? ನಾವು ಏನ್ ಮಾಡ್ತೀವಿ, ಮಧ್ಯದಲ್ಲಿ ಇರುವಂತ ಒಂದು ಸಂಖ್ಯೆನ ತೆಗೆದುಕೊಂಡು ಉಳಿದಿದ್ದು ವಿಷಯಗಳನ್ನ ನಾವ್ ಏನ್ ಮಾಡ್ತೀವಿ, ಗುಂಪಲ್ಲಿ ಏನ್ ಮಾಡ್ತೀವಿ, ಅವನ್ನ ಡಿವೈಡ್ ಮಾಡ್ತೀವಿ, ಹೌದಾ? ಅದು ಯಾವಾಗ ಸಾಧ್ಯ ಅಂದ್ರೆ ಕೊಟ್ಟಿರುವಂತ ಒಂದು ದತ್ತಾಂಶವನ್ನು ನೀವ್ ಏನ್ ಮಾಡ್ಬೇಕು, ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಜೋಡಣೆ ಮಾಡ್ಬೇಕು. ಮೊದಲನೇದಾಗಿ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಜೋಡಿಸಿದಾಗ ಮಧ್ಯದಲ್ಲಿರುವಂತ ಒಂದು ಮೌಲ್ಯ ಏನನ್ನು ಸೂಚಿಸ್ತದೆ ಮಕ್ಕಳೇ? ಮಧ್ಯಾಂಕವನ್ನು ಸೂಚಿಸುತ್ತದೆ, ಹೌದಾ? ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಮಧ್ಯಾಂಕವನ್ನು ಕಂಡುಹಿಡಿತೀರಿ, ಹೌದಾ? ಸೊ ನಾನೀಗೀಗ ನಿಮ್ಗೊಂದು ಸಿಮ್ಯುಲೇಷನ್ ಅನ್ನ ತೋರಿಸ್ತೀನಂತೆ. ಎಸ್, ಸೊ ಎಲ್ರಿಗೂ ಕಾಣ್ಲಿಕತ್ತದ? ಈಗ ನೀವಿಲ್ಲಿ ಗಮನಿಸಿದ್ರೆ ಹಲವಾರು ಸಂಖ್ಯೆಗಳಿದಾವೆ, ಹೌದಾ? ಯಾವ್ಯಾವ ಇದಾವೆ? ನಾಲ್ಕಿದೆ, ನಂತರ ಐದಿದೆ, ನಂತರ ಹನ್ನೊಂದಿದೆ, ಹೌದಾ? ನಂತರ ಹದಿನೈದು, ಹದಿನೈದು, ಹತ್ತೊಂಬತ್ತು ಇದೆ, ಹೌದಾ ಇಲ್ವೋ? ಸೊ ಈಗ ಏನ್ ಮಾಡ್ತೀನಿ, ನನಗೆ ಏನ್ ಬೇಕು ಈಗ ಇಲ್ಲಿ ಏನ್ ಮಾಡಿದೀನಿ, ಏಳು ಸಂಖ್ಯೆಗಳನ್ನ ತಗೊಂಡೆ. ಮತ್ತೊಂದ್ ಯಾವ್ದಾಯ್ತು? ನಾಲ್ಕು, ನಾಲ್ಕು, ಐದು, ಹನ್ನೊಂದು, ಹದಿನೈದು, ಹದಿನೈದು, ಹತ್ತೊಂಬತ್ತು. ಇದರಲ್ಲಿ ಮಧ್ಯದಲ್ಲಿ ಇರುವಂತ ಒಂದು ಸಂಖ್ಯೆ ಯಾವ್ದು ಮಕ್ಕಳೇ? ಹನ್ನೊಂದು. ಹನ್ನೊಂದು ಏನಾಯ್ತು? ಈ ಒಂದು ಸಂಖ್ಯೆಗಳ ಅಥವಾ ದತ್ತಾಂಶವಿನ ಒಂದು ಮಧ್ಯಾಂಕ ಆಯ್ತು. ಈಗ ಏನ್ ಮಾಡ್ತೀನಿ, ಈಗ ಐದು ಸಂಖ್ಯೆಗಳನ್ನ ತಗೋತೀನಿ. ನಾಲ್ಕು, ಐದು, ಹನ್ನೊಂದು, ಹದಿನೈದು, ಹತ್ತೊಂಬತ್ತು. ಸೊ ಇದನ್ನ ಏನ್ ಮಾಡ್ತೀವಿ ಈಗ, ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ನಾಲ್ಕು, ಐದು, ಹನ್ನೊಂದು, ಹದಿನೈದು, ಹತ್ತೊಂಬತ್ತು ಬರುತ್ತೆ. ತಿರ್ಗಾ ಹನ್ನೊಂದು ಏನಾಯ್ತು, ನಮ್ದು ದತ್ತಾಂಶ ಆಯ್ತು. ಈಗ ಜಾಸ್ತಿ ಮಾಡೋಣ ಅಂತ ಒಂಬತ್ತು ಸಂಖ್ಯೆಗಳನ್ನ ತೆಗೆದುಕೊಂಡೆ ಇಲ್ಲಿ, ಹೌದಾ? ಸೊ ನಾಲ್ಕು, ನಾಲ್ಕು, ಐದು, ಹನ್ನೊಂದು, ಹದಿನೈದು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು. ಸೊ ಇದೇ ರೀತಿ ನಾವು ಜೋಡಿಸ್ತೀವಿ, ಹೌದಾ ಇಲ್ವೋ? ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ನಮ್ಗೆ ಮಧ್ಯಾಂಕ ಎಷ್ಟು ಬಂತು ಮಕ್ಕಳೇ? ಮಧ್ಯದ ಸಂಖ್ಯೆ ಯಾವ್ದು ಬಂತು? ಹದಿನೈದು ಬಂತು. ಸೊ ನಮ್ದು ಮಧ್ಯಾಂಕ ಏನಾಯ್ತು? ಹದಿನೈದು ಆಯ್ತು. ಈಗ ಹನ್ನೊಂದು ಸಂಖ್ಯೆಯನ್ನ ತೆಗೆದುಕೊಳ್ತೀನಿ ನೋಡಿ. ಇಪ್ಪತ್ ಎರಡು ಮತ್ತು ಹದಿನೈದು, ಇನ್ನೊಂದು ಹೆಚ್ಚಿಗಾಯ್ತು. ಅಲ್ಲೂ ಕೂಡ ಮತ್ತೊಮ್ಮೆ ಯಾವ್ದು ಬಂತು ಮಧ್ಯಾಂಕ? ಹದಿನೈದೇ ಬಂತು, ಹೌದಾ ಇಲ್ಲ? ಸೊ ಈ ರೀತಿ ನೀವು ಏರಿಕೆ ಕ್ರಮದಲ್ಲಿ ಕೊಟ್ಟಿರುವಂತ ಸಂಖ್ಯೆಗಳನ್ನ ಜೋಡಿಸಿದಾಗ ಅದರಲ್ಲಿ ಮಧ್ಯದಲ್ಲಿ ಇರುವಂತ ಒಂದು ಸಂಖ್ಯೆ ಯಾವ್ದಿರ್ತದಲ್ಲ ಅದಕ್ಕೆ ಮಧ್ಯಾಂಕ ಅಂತೀವಿ. ನೀವು ಇಲ್ಲಿ ಗಮನಿಸಿದ್ರೆ ಒಂದ್ ನಿಮಿಷ, ಇಲ್ಲಿ ಇಲ್ಲಿಯೂ ಕೂಡ ಒಂದು ಎರಡು ಮೂರು ನಾಲ್ಕೇ ಸಂಖ್ಯೆಗಳು ತಗೊಂಡಿದ್ದೀನಿ, ಇಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು ಸಂಖ್ಯೆಗಳು. ಅಂದ್ರೆ ಇಲ್ಲಿ ಮತ್ತೆ ಈ ಕಡೆ ಆಜು ಬಾಜು ಏನಿರ್ತಾವಲ್ಲ, ನೀವು ಸಮಾನವಾಗಿ ಸಂಖ್ಯೆಗಳನ್ನ ಏನ್ ಮಾಡ್ಬೇಕು, ಡಿವೈಡ್ ಮಾಡ್ಬೇಕು, ಗುಂಪಲ್ಲಿ ಮಾಡ್ಬೇಕು. ಅದ್ರಲ್ಲಿ ಮಧ್ಯದಲ್ಲಿ ಯಾವ್ದಿರುತ್ತೆ ಅದೇನಾಗ್ತದ, ಮಧ್ಯಾಂಕ ಆಗ್ತದ. ಸರಿನಾ? ಸೊ ಇವತ್ತಿನ ಒಂದು ಸೆಷನ್ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಮಕ್ಳೇ. Thank you ಮಕ್ಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.